ಜಿಂದಾಬಾದ್ ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹರಿದು ಹಾಕಿ ಕೃತ್ಯ ಎಸಗಿರುವವರನ್ನು ಕೃತ್ಯ ಎಸಗಿರುವವರನ್ನು ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹರಿದು ಹಾಕಿರುವ ಆರೋಪಿಗಳನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹರಿದು ಹಾಕಿರುವ ಆರೋಪಿಗಳನ್ನು
ಕೊಟ್ಟಿದ್ದಾರೆ. ಅದರ ಅದರ ಪರವಾಗಿ ನಾವು ಸರ್ಕಾರದ ವತಿಯಿಂದ ಏನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ನಾವು ಮಾಡ್ತೀವಿ. ಆ ತಪ್ಪಿತಸ್ಥರ ವಿರುದ್ಧ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ನಾವು ಮಾತಾಡಿ ತಪ್ಪಿತಸ್ಥರ ವಿರುದ್ಧ ಏನಿದೆ ನಾವು ಕ್ರಮ ಖಂಡಿತ ಕೈಗೊಳ್ತೀವಿ. ಕ- ಕೊಟ್ಟ ಕಂಪ್ಲೇಂಟ್ ಈಗಲೇ ಈಗ ಬನ್ನಿ ಪೊಲೀಸ್ ಸ್ಟೇಷನ್ಗೆ. ಏನಿದೆ ನಾವು ಅದನ್ನು ಕಾನೂನಾತ್ಮಕವಾಗಿ ಮಾಡೋಣ.
ಇಲ್ಲ ಸರ್, ಅರೆಸ್ಟ್ ಮಾಡ್ಬೇಕು ಸರ್ ಅವ್ರನ್ನ.
ಖಂಡಿತ ಈಗ ಖಂಡಿತ ಮಾಡ್ತೀವಿ.
ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅರೆಸ್ಟ್ ಮಾಡ್ಬೇಕು ಇವತ್ತು. ಆ ಥರ ಆರೋಪಿಗಳನ್ನ ಬಂಧಿಸಲೇಬೇಕು ಸರ್,
ನೀವೇನು ನೀವೇನು ದೂರು ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ನಾವು ಏನು ಸಂಬಂಧಪಟ್ಟ ಕಾನೂನು ಅಳವಡಿಸ್ಕೊಂಡು ಅದು ಏನು ಕ್ರಮ ಆಗಬೇಕು ನಾವು ಖಂಡಿತ ಮಾಡ್ತೀವಿ.
ಬಂಧಿಸ್ಬೇಕು ಸರ್ ಅವ್ರನ್ನ.
ಅದೆಲ್ಲ ಈಗ ಅವ್ರು ಬನ್ನಿ, ನೆನ್ನೆ ಸಂಬಂಧಪಟ್ಟವ್ರು ಬಂದಿದ್ದಾರೆ, ರವಿ ಅವ್ರು ಯಾರು, ನೀವು ಕಂಪ್ಲೇಂಟ್ ನೀವೇ ಕೊಟ್ಟಿದ್ದಲ್ಲ, ಬನ್ನಿ. ಅಲ್ಲೆಲ್ಲ ಸ್ವಲ್ಪ ಹೊಡೆದಾಕಿ ಕತ್ತು ಎಲ್ಲ ಚಿಕ್ಕ ಚಿಕ್ಕಾಗಿದೆ, ಸ್ವಲ್ಪ ಕ್ಲೀನಾಗಿ ಅದನ್ನು ಬರ್ದು ಕೊಟ್ಟರೆ, ಯಾಕಂದರೆ ಅದು ಅದು ಎಲ್ಲ ಹೊಡೆದಾಕಿ ಹೊಡೆದಾಕಿ ಮತ್ತೆ ತಪ್ಪು ತಪ್ಪಿದೆ ಪೋಸ್ಟ್ ನಾನು ಹ್ಞೂ
ನೀಟಾಗಿ ಬರೆದು ಕೊಟ್ರಿ. ನೋಡಿ ಸರ್, ಈಗ ನಾನು ಮತ್ತೆ ಪದೇ ಪದೇ ಕೇಳಲ್ಲ. ಇವತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀನಿ, ನಿಮ್ಮ ಸಮ್ಮುಖದಲ್ಲಿ ನಿಮ್ಮ ಬೇಡಿಕೆ ಏನಿದೆ ಅದು ಈಡೇರಿಸ್ತೀವಿ ಅಂತ ನೀವು ಹೇಳ್ತಿದ್ರಿ. ಇದು ಇವತ್ತೊಂದಿನ ಅಷ್ಟೇ. ನೀವು ಯಾವ ಟೆಕ್ನಿಕಲ್ಲ ಬಳಸ್ತೀರೋ ಗೊತ್ತಿಲ್ಲ. ಆರೋಪಿಗಳು ಸ್ಟೇಷನಲ್ಲಿ ಇರಬೇಕು. ಆಮೇಲೆ ಆರೋಪಿಗಳ ಮನಸ್ಥಿತಿ ಯಾವ ರೀತಿ ಇದೆ, ಅವರು ಬದಲಾಗ ಮನಸ್ಥಿತಿನ ನಾನು ನಿಮಗೆ ಕ್ಲೂ ಕೊಡ್ತಾ ಇದ್ದೀನಿ. ಅಥವಾ ಉದ್ದಟದಿಂದ ನಾವು ಗಟ್ಟಿಯಾಗಿದ್ದೀವಿ, ಸಾವಿರಾರು ಕೋಟಿ ಹೊಂದಿದ್ದೀವಿ, ನಾವು ಜಯಿಸ್ತೀವಿ ಅನ್ನೋ ಮನಸ್ಥಿತಿ ಇದೆಯಾ ನೋಡಿಬಿಟ್ಟು ನಾವು ಅದನ್ನ ತೀರ್ಮಾನ ತಗೋತೀವಿ. ಇವತ್ತು ಆ ಆರೋಪಿಗಳು ಸ್ಟೇಷನ್ ಅಲ್ಲಿ ಇರ್ಬೇಕು.
ಅವ್ರು ಮಾಡಿರುವಂತ ಕೆಲಸ ದೇಹದ ದೇಶದ್ರೋಹ ಮಾಡಿರುವಂತ ಕೆಲಸ ಅದು.
ಇಲ್ಲ ಅಂದ್ರೆ ಕೇಳ್ರಿ ಕೇಳ್ರಿ ಕೇಳ್ರಿ, ಇಲ್ಲ ಅಂದ್ರೆ
ಅವ್ರನ್ನ ಬಂಧಿಸ್ಬೇಕು ಇವತ್ತು.
ಮೂರನೇ ಸರಿ ಆಗಿರೋದು.
ನಾನು ಕೇಳಿ ಐದರಿಂದ ಹತ್ತು ಸಾವಿರ ಜನ ಸೇರಿ ಸಕಲೇಶ್ಪುರದಲ್ಲಿ ತಡೆಯಪ್ಪ
ಯಾವುದೇ ಕಾರಣದಲ್ಲೂ ಅವ್ರನ್ನ ಬಂಧಿಸಲೇಬೇಕು.
ಮೂರನೇ ಬಾರಿ.
ತಡೆಯಪ್ಪ ಐದರಿಂದ ಹತ್ತು ಸಾವಿರ ಜನ ಸೇರಿ ಸಕಲೇಶ್ಪುರದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹಾಕಿದ್ದೀನಿ. ಆ ಐದರಿಂದ ಹತ್ತು ಸಾವಿರ ಜನ ಅಲ್ಲಾಗಲ್ಲ, ನಿಮ್ ಸ್ಟೇಷನ್ ಎದುರುಗಡೆ ಆಗುತ್ತೆ. ಮತ್ತೆ ಅವಕಾಶ ಮಾಡಿಕೊಡ್ಬಾರ್ದು. ನಾವೆಲ್ಲ ಬಹಳ ಒತ್ತಿ ಒತ್ತಿ ಹೇಳ್ತಿದೀವಿ, ಘಟನೆ ಆಗಿರ್ತಕ್ಕಂಥದ್ದು ಸತ್ಯ. ಬರೀ ಕೆಸತೂರು ಗ್ರಾಮದ ದಲಿತರಿಗೆ ಅಷ್ಟೇ ಅಲ್ಲ, ಅಥವಾ ಬೇರೆ ಸಮಾಜದ ಬಂಧುಗಳಿಗೆ ಅಷ್ಟೇ ಅಲ್ಲ ನೋವಾಗಿರೋದು. ಅಖಂಡ ದೇಶದ ನೂರ ನಲವತ್ತು ಕೋಟಿ ಜನಗಳಿಗೂ ಕೂಡ ಅವಮಾನ ಮಾಡಿದ್ದಾರೆ ಆ ಕೊಳಕರು ಬಂದ್ಬಿಟ್ಟು. ಅವ್ರು ಅವ್ರದ್ದು ಏನಿದೆ ಅಂತಕ್ಕಂಥದ್ದನ್ನ ಸ್ಟೇಷನ್ ಅಲ್ಲಿ ನೀವು ಅವ್ರಿಗೆ ಈ ಕ್ಷಣದಲ್ಲೇ ನೀವು ದಸ್ತಗಿರಿ ಮಾಡಬೇಕು. ಆಮೇಲೆ ನೀವು ನಮಗೆ ಗಮನಕ್ಕೆ ತಂದು ತಗೊಂಬಂದ್ರೆ ನಾವುಗಳು ನಮ್ಮ ಬೇಡಿಕೆ ಏನಾರು ಈಡೇರ್ತಂದ್ರೆ ನಾವು ಇಡೀ ಗ್ರಾಮದವರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೋಬೇಕು ನಾವು ತಗೋತೀವಿ. ಆಗ್ಬೋದಾ? ಮಾಡ್ತೀರಾ?
ಆಯ್ತು, ನಿಮ್ಮ
ಆಗ್ಬೋದನ್ರಪ್ಪ? ಹೌದನ್ರಿ?
ಆಯ್ತು, ಬನ್ನಿ ಪೊಲೀಸ್ ಸ್ಟೇಷನ್ಗೆ. ಸಂಬಂಧಪಟ್ಟ ಎಲ್ಲರೂ ಊರೆಲ್ಲ ಬರೋದು ಬೇಡ, ಸಂಬಂಧಪಟ್ಟ ಒಂದು ಮುಖಂಡರು, ಯಾಕಂದ್ರೆ ಅಲ್ಲಿ ಬಂದು ಕ್ರೌಡ್ ಆಗೋದು ಆ ರೀತಿ ಸಮಸ್ಯೆ ಬೇಡ. ಇದಕ್ಕೆ ಸಂಬಂಧಪಟ್ಟ ಮುಖ್ಯವಾದ ವ್ಯಕ್ತಿಗಳು ಬನ್ನಿ. ನೀವು ಹೇಳ್ದಂಗೆ ಅವ್ರನ್ನ ಯಾರು ನೀವು ದೂರು ಕೊಟ್ಟಿದ್ದಾರೆ ಅವ್ರನ್ನ ಕರೆಸ್ತೀನಿ. ಮುಖಾಮುಖಿ.
ಒಂದ್ಸಲ ಮಾತು ಅದನ್ನೇ ನೀವು ಹೇಳಿದ್ರಲ್ಲ ಈಗ.
ಕರ್ಸೋದಲ್ಲ ಕೇಳಿ ಗಿರೀಶ್ ಅವರೇ, ಅವನ್ನ ಇಲ್ಲೇನು ಇದಲ್ಲ, ಜೀಪಲ್ಲಿ ಹಾಕಿ ಎತ್ತಕ್ಕೆ ಹೋಗ್ಬೇಕು.
ಆಯ್ತು.
ಈಗಲೇ ಎತ್ತಾಕ ಹೋಗಿ, ಏನೂ ಆಗಲ್ಲ.
ಅವ್ರೇನು ವಿ I ಪಿಗಳವರು ಕರ್ಸೋದಲ್ಲ.
ಬನ್ನಿ, ಅದಕ್ಕೆ ನಾನು ಹೇಳೋದು, ಅದಕ್ಕೆ ಒಂದು ಕ್ರಮ ಇದೆ, ಒಂದು ಎಫ್ I R ಅಂತ ಆಗ್ಬೇಕು, ಅದು
ಎತ್ಕೊಳ್ಳಿ, ಇವಾಗಲೇ ಎತ್ಕೊಳ್ಳಿ, ಏನೂ ಆಗಲ್ಲ.
ಮಾಡಿ, ಆಮೇಲೆ ನಿಮಗೆ ಗಟ್ಟಿ ಬರುತ್ತೆ.
ಮಾಡ್ಕೊಳ್ಳೋಣ ಬನ್ನಿ ಈಗ ಬನ್ನಿ, ಈಗ ಪೊಲೀಸ್ ಸ್ಟೇಷನ್ ಬನ್ನಿ.
ಎತ್ಕೊಳ್ಳಿ ಇವಾಗಲೇ.
ಫಸ್ಟ್ ಅದೇನಿದೆ
ಏ, ಅವ್ರು
ಅವನೇನು ದೊಡ್ಡ ಕೋಲಲ್ಲ,
ಪ್ರಕರಣ ದಾಖಲು ಮಾಡೋಣ, ಆಮೇಲೆ ನಮ್ಮ
ಹೇಳ್ತಾರೆ ಕರೆಕ್ಟ್ ಇದೆ
ಅವನೇನು ದೊಡ್ಡ ಕೋಲ ಅಲ್ವಲ್ಲ, ಎತ್ಕೊಂಡು ಹೋಗ್ಬೋದಲ್ಲ ಇವಾಗಲೇ.
ಏನು ನಮ್ಮ ಕಾನೂನು ಜರುಗಿಸ್ತೀವಿ.
ಕೇಳ್ರಿ. ಈಗ ಈಗ ನಾವು ನಾವೇನು ಕೋಮುವಾದಿಗಳಂತೂ ಅಲ್ವೇ ಅಲ್ಲ, ಭಯೋತ್ಪಾದಕರಂತೂ ಅಲ್ವೇ ಅಲ್ಲ.
ಇಲ್ಲ.
ನಾವೆಲ್ಲ ಸಂವಿಧಾನ ಪ್ರಿಯರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳು. ಕಾನೂನು ಏನ್ ಹೇಳ್ತದೆ ಅದು ಪಾಲಿಸ್ತಕ್ಕಂಥದ್ದು ನಮ್ಮ ಧರ್ಮ. ಈಗ ಅವರು ಬಂದು ಕಾನೂನು ಚೌಕಟ್ಟಿನಲ್ಲಿ ಏನ್ ಹೇಳ್ಬೇಕು ಅದು ಮಾತಾಡಿದ್ದಾರೆ. ಅದಕ್ಕೆ ಟೈಮ್ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಈ ಕೂಡಲೇ ಇವರ ಮಾತಿಗೆ ಗೌರವ ಕೊಟ್ಬಿಟ್ಟು ಈ ಪ್ರತಿಭಟನೆಯಲ್ಲಿ ಕೈ ಬಿಡೋಣ. ಈಗ ನೀವು ಅಲ್ಲೆಲ್ಲ ಹೋಗ್ಬೇಕು, ಅವ್ರು ಬರ್ಲಿ, ಅವರು ಎತ್ತಕ್ಕೆ ಅವ್ರ ಆರೋಪಿಗಳನ್ನ ದಸ್ತಗಿರಿ ಮಾಡ್ಲಿ. ಆಮೇಲೆ ನಮ್ಮ ಭರವಸೆ ಈಡೇರ್ತದೆ ಇಲ್ವೋ ನೋಡ್ಕೊಬಿಟ್ಟು ಆಮೇಲೆ ನಾವು ಏನ್ ತಗೋಬೇಕು ಮಾಡೋಣ. ಬಿಡ್ಬೋದ, ಏನ್ ಬಿಡ್ಬೋದಾ? ಪ್ರತಿಭಟನೆ ಬಿಡ್ಬೋದಾ? ಏನಪ್ಪ, ನನಗೆ ಇವತ್ತು ಚನ್ನಪಟ್ಟಣ ಪ್ರೋಗ್ರಾಮ್ ಇದೆ, ನಾನೀಗ ಅಲ್ಲಿ ಹೋಗ್ತಾ ಇದ್ದೀನಿ. ಅಪ್ಡೇಟ್ ಮಾಹಿತಿ ನಾನು ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾಹಿತಿ ತಗೋತಿರ್ತೀನಿ, ನೀವು ಹೇಳಿ ಏನೇನು ಆಗ್ತಿದೆ ಅಂತ. ಆಮೇಲೆ ನಾನು ಏನ್ ಮಾಡ್ಬೇಕು, ಸಂಜೆನೆ ನಾನು ಇಲ್ಲಿ ಬರ್ತೀನಿ. ಬರ್ಬೋದಾ? Okay, thank you, thank you, thank you.